ಧರ್ಮಸ್ಥಳದಲ್ಲಿ ಎಸ್ಐಟಿ ಅಧಿಕಾರಿಗಳ ಶವಶೋಧ ಕಾರ್ಯಕ್ಕೆ ಇಂದು ತಾತ್ಕಾಲಿಕ ಬ್ರೇಕ್ ಬಿದ್ದಿದೆ. ಆದರೆ ಅಧಿಕಾರಿಗಳು ವರದಿ ಸಿದ್ಧಪಡಿಸುವ ಕಾರ್ಯದಲ್ಲಿ ಬ್ಯುಸಿಯಾಗಿದ್ರು ಎನ್ನಲಾಗ್ತಿದೆ. ಇಂದು ದಿನವಿಡೀ ಎಸ್ಐಟಿ ಅಧಿಕಾರಿಗಳು ಮಧ್ಯಂತರ ವರದಿ ಸಿದ್ಧಪಡಿಸುವ ಕಾರ್ಯ ನಡೆಸಿದ್ದಾರೆ ಎನ್ನಲಾಗ್ತಿದ್ದು, ನಾಳೆ ಈ ವರದಿ ಸರ್ಕಾರದ ಕೈ ಸೇರಲಿದೆಯಂತೆ. ಇನ್ನು ಇದೇ ವರದಿಯನ್ನ ಗೃಹ ಸಚಿವ ಪರಮೇಶ್ವರ್ ಸದನದಲ್ಲಿ ಮಂಡಿಸಲಿದ್ದಾರೆ ಎನ್ನಲಾಗ್ತಿದೆ. ನಿನ್ನೆ ಅನಾಮಿಕ ಮುಸುಕುಧಾರಿ ಎಸ್ಐಟಿ ಕಚೇರಿಗೆ ಆಗಮಿಸಿದ್ರು. ಅಧಿಕಾರಿಗಳು ಕೇವಲ ವಿಚಾರಣೆ ಮಾತ್ರ ಮಾಡಿದ್ರು. ಇನ್ನು ಶೋಧ ಕಾರ್ಯದಲ್ಲಿ ಭಾಗಿಯಾಗಿದ್ದ ಕಾರ್ಮಿಕರನ್ನ ಕರೆಸಿಕೊಂಡು ಸಹಿ ಪಡೆದಿರುವ ಎಸ್ಐಟಿ ಅಧಿಕಾರಿಗಳು ಕೆಲಸ ಮುಗೀತು, ಅಗತ್ಯವಿದ್ರೆ ಕರೆಸ್ಕೊಳ್ತೀವಿ ಅಂತ ಹೇಳ್ಕಳಿಸಿದ್ದಾರೆ ಎನ್ನಲಾಗ್ತಿದೆ. ಸಾಮಾಜಿಕ ಕಾರ್ಯಕರ್ತ ಜಯಂತ್ ಟಿ ಮತ್ತೊಂದು ದೂರು ಹಿಡಿದು ಎಸ್ಐಟಿ ಮೆಟ್ಟಿಲೇರಿದ್ದಾರೆ. ಹದಿನಾರು ವರ್ಷಗಳ ಹಿಂದೆ ಕೊಲೆಯಾದ ಮಹಿಳೆಯ ತರಾತುರಿಯಲ್ಲಿ ವಿಲೇವಾರಿ ಮಾಡಿದ್ದಾಗಿ ಆರೋಪಿಸಿದ್ದಾರೆ. ಕೊಲೆಯಾದ ಮರುದಿನವೇ ಮಹಿಳೆಯ ಶವ ಸುಟ್ಟು ಹಾಕಿದ್ದಾರೆ ಅಂತ ಸಾಮಾಜಿಕ ಕಾರ್ಯಕರ್ತ ಜಯಂತ್ ಆರೋಪಿಸಿದ್ದಾರೆ. ಏಪ್ರಿಲ್ ಹತ್ತು ಎರಡು ಸಾವಿರದ ಹತ್ತರಂದು ಧರ್ಮಸ್ಥಳ ಗ್ರಾಮದ ಒಂದು ವಸತಿ ಗೃಹ ಗೃಹದಲ್ಲಿ ಮಹಿಳೆ ಕೊಲೆಯಾಗಿದ್ರು. ಮೂವತ್ತೈದರಿಂದ ನಲವತ್ತು ವರ್ಷ ವಯಸ್ಸಿನ ಅಪರಿಚಿತ ಮಹಿಳೆ ಕೊಲೆಯಾಗಿದ್ದಾರೆ ಅಂತ ದೂರು ದಾಖಲಿಸಿದ್ದಾರೆ. ಬೆಳ್ತಂಗಡಿ ಪೊಲೀಸರು ಮರಣೋತ್ತರ ಪರೀಕ್ಷೆ ನಡೆಸಿ ಶವವನ್ನ ಧರ್ಮಸ್ಥಳ ಪಂಚಾಯಿತಿಗೆ ಹಸ್ತಾಂತರಿಸಿದ್ದಾರೆ. ಕೊಲೆ ಹಾಗೂ ಸಾಕ್ಷಿನಾಶದ ಪ್ರಕರಣ ಇದಾಗಿದೆ. ಕೊಲೆಯಾದ ಮರುದಿನವೇ ಹೇಗೆ ಶವದ ಅಂತ್ಯ ಸಂಸ್ಕಾರ ಮಾಡಿದ್ರು ಅಂತ ಪ್ರಶ್ನಿಸಿದ್ದಾರೆ. ಒಂದು ದಿನದಲ್ಲಿ ಶವದ ವಿಲೇವಾರಿ ಮಾಡಿದ್ದು ಯಾಕೆ? ನೂರ ಅರವತ್ತು ಅಪರಿಚಿತ ಮಹಿಳೆಯರ ಸಾವಿನ ವಿವರ ಪಡೆದಿದ್ದೇನೆ. ಇತರ ಪ್ರಕರಣಗಳಲ್ಲಿಯೂ ಈ ರೀತಿಯ ಲೋಪ ಯಾಕೆ ಆಗಿರಬಾರದು ಅಂತ ಜಯಂತ್ ಪ್ರಶ್ನೆ ಮಾಡಿದ್ದಾರೆ. ಧರ್ಮಸ್ಥಳದಲ್ಲಿ ನಿಗೂಢ ಶವ ಹೂತಿಟ್ಟ ಆರೋಪದ ಕಿಚ್ಚು ಭುಗಿಲೆದ್ದಿದೆ. ಧರ್ಮಸ್ಥಳದಲ್ಲಿ ಎಸ್ಐಟಿ ಶೋಧದ ವಿರುದ್ಧ ಆಕ್ರೋಶ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಅನಾಮಿಕ ತೋರಿಸಿದ್ದ ಹದಿನೇಳು ಪಾಯಿಂಟ್ಗಳಲ್ಲೂ ಶೋಧ ನಡೆಸಿದ್ರು. ಪಾಯಿಂಟ್ ನಂಬರ್ ಆರರಲ್ಲಿ ಮಾತ್ರ ಮೂಳೆಗಳು ಸಿಕ್ಕಿವೆ. ಬೇರೆ ಯಾವುದೇ ಪಾಯಿಂಟ್ಗಳಲ್ಲಿ ಅಸ್ಥಿ ಸಿಕ್ಕಿಲ್ಲ. ಹೀಗಾಗಿ ಅನಾಮಿಕ ಮುಸುಕುಧಾರಿಯ ಮಂಪರು ಪರೀಕ್ಷೆ ಮಾಡೋದಕ್ಕೆ ಎಸ್ಐಟಿ ಅಧಿಕಾರಿಗಳು ಚಿಂತನೆ ನಡೆಸಿದ್ದಾರೆ ಎನ್ನಲಾಗ್ತಿದೆ. ಬ್ರೈನ್ ಪ್ರೊಫೈಲಿಂಗ್ ಬಗ್ಗೆ suvarna news ಜೊತೆ ಮಾತನಾಡಿದ ತಜ್ಞ ಕಣ್ಣನ್, ಧರ್ಮಸ್ಥಳ ಕೇಸ್ನಲ್ಲಿ ದೂರುದಾರನ ಹೇಳಿಕೆ ಬಗ್ಗೆ ತಿಳಿಬಹುದು. ಬ್ರೈನ್ ಪ್ರೊಫೈಲಿಂಗ್ ಟೆಸ್ಟ್ನಿಂದ ಸತ್ಯ ಸುಳ್ಳು ಪತ್ತೆ ಹಚ್ಚಬಹುದು. ಸುಳ್ಳು ಹೇಳುವಾಗ ದೂರುದಾರನ ಹಾವಭಾವ ಬದಲಾಗುತ್ತೆ. ತನಿಖಾಧಿಕಾರಿ ಪ್ರಶ್ನೆಗೆ ಉತ್ತರಿಸುವಾಗ ಮುಖ, ಕಣ್ಣು, ಶರೀರದ ಹಾವಭಾವದಲ್ಲಿ ಪತ್ತೆಯಾಗುತ್ತೆ ಅಂತ ತಜ್ಞ ಕಣ್ಣನ್ ತಿಳಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.